ವೀಕ್ಷಕರೇ, ನಾನು ಆಗಲೇ ಹೇಳಿದ ಹಾಗೆ ನಟಶೇಖರ kalyankumar ಅವರು ತಮ್ಮ ಕೊನೆಯ ದಿನಗಳನ್ನು ಕಳೆದಂಥ ಜೆ ಪಿ ನಗರದ ಅವರ ಮನೆಗೆ ಬಂದಿದ್ದೀವಿ. ಈಗ ಅವರ ಅಕ್ಕನ ಮಕ್ಕಳು ಶಾರದಕ್ಕ ಅಂತ ನಾವು ನಮ್ಮ ಸಂಚಿಕೆಯಲ್ಲಿ ಪ್ರಸ್ತಾಪ ಮಾಡಿದ್ವಲ್ಲ, kalyankumar ಅವರ ಸೋದರಿ, ಅವರ ಮಕ್ಕಳಾದಂಥ ಶ್ರೀವತ್ಸನ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಅವರು kalyankumar ಅವರನ್ನು ಕುರಿತಂತೆ ಸಾಕಷ್ಟು ಸ್ವಾರಸ್ಯಕರವಾದ ವಿಚಾರಗಳನ್ನು ನಮ್ಮ ಜೊತೆ ಹಂಚ್ಕೋತಾ ಇದ್ದಾರೆ. ಯಾಕೆಂದರೆ kalyankumar ಹಾಗೂ ಶ್ರೀವತ್ಸನ್ ಅವರಿಗೆ ಕೇವಲ ಹನ್ನೆರಡು ವರ್ಷಗಳ ವಯಸ್ಸಿನ ಅಂತರ. ಶ್ರೀವತ್ಸನ್ ಅವರು ಕೂಡ kalyankumar ಅವರ ಜೊತೆಯಲ್ಲಿ ನಾಟಕಗಳನ್ನು ಮಾಡ್ತಾಯಿದ್ರು. ಉಳಿದಂತೆ kalyankumar ಅವರಿಗೆ ಸಂಬಂಧಪಟ್ಟಂಥ ವಿಚಾರಗಳನ್ನೆಲ್ಲ ಅವರ ಬಾಯಿಂದಲೇ ಕೇಳೋಣ ಬನ್ನಿ. ನಮಸ್ಕಾರ ಶ್ರೀವತ್ಸನ್ ಅವರಿಗೆ.
ನಮಸ್ಕಾರ ಸರ್. ನಮಸ್ಕಾರ. ನಾನು kalyankumar ಅಕ್ಕ ಶಾರದಮ್ಮ ಅವರ ಎರಡನೇ ಮಗ. ನನಗಿವಾಗ ಎಪ್ಪತ್ತೆಂಟು ವಯಸ್ಸು. ನಾನು ಟೆಲಿಫೋನ್ಸಲ್ಲಿ ಇಂಜಿನಿಯರ್ ಆಗಿ, ಡಿವಿಷನಲ್ ಇಂಜಿನಿಯರ್ ಆಗಿ ರಿಟೈರ್ಡ್ ಆದೆ. ನಾ ನಮ್ಮ ಮನೆಯಲ್ಲಿ ಕಲ್ಯಾಣ್ ಕುಮಾರ್ನ ಚೊಕ್ಕಣ್ಣ ಅಂತ ಕರೀತಾಯಿದ್ರು. kalyankumar ಅವರು ಹುಟ್ಟಿದ್ದು ಈಸ್ಟ್ ಆಂಜನೇಯ ಟೆಂಪಲ್ ಸ್ಟ್ರೀಟಲ್ಲಿ ಬಿಳಿಗಿರಿ ನಿವಾಸ ಅಂತ ಮನೆ ಇತ್ತು. ಆ ಮನೆಯಲ್ಲಿ ಹುಟ್ಟಿದ್ದು. ಆ ಮನೆ ನಮ್ಮ ತಾತ ಅವ್ರದ್ದು. ನಮ್ಮ ತಾತ ಅವರು ಎಮ್ ಎಸ್ ರಾಘವಾಚಾರ್ ಅಂತ ಹೇಳಿ ದಿವಾನ್ ಸೂಪರಿಂಟೆಂಡೆಂಟ್ ಆಗಿದ್ದರು.
ಹಾಂ, ಹ್ಞೂ,
ರಿಟೈರ್ಡ್ ಆದಮೇಲೆ ಗಾಂಧಿ ಬಜಾರಲ್ಲಿ ಇವಾಗ ಬ ಬಸವನಗುಡಿ ಕೋಆಪರೇಟಿವ್ ಸೊಸೈಟಿ ಇದೆಯಲ್ಲ, ಆ ಜಾಗದಲ್ಲಿ ಧನಲಕ್ಷ್ಮಿ ಫ್ಲೋರ್ ಮಿಲ್ಸ್ ಅಂತ ರೈಸ್ ಮಿಲ್ ಇಟ್ಕೊಂಡಿದ್ರು.
ಹೌದು ಹೌದು,
ಆಮೇಲೆ ಹೆಚ್ ಬಿ ಸಮಾಜ ರೋಡಲ್ಲಿ ಟ್ರಾಡಾ ಟ್ರೇಡಿಂಗ್ ಕಂಪ್ನಿ ಅಂತ ಫ್ಯಾನ್ಸಿ ಸ್ಟೋರ್ ಇಟ್ಟಿದ್ರು.
ಹಾಂ,
ಅದನ್ನು ಮೊದಲನೇವರು ಶ್ರೀನಿವಾಸ ಮೂರ್ತಿ ರಾಮಣ್ಣ ಅವರು ಆಫೀಸ್ ಆದಮೇಲೆ ಬಂದು ನೋಡ್ಕೋತಾ ಇದ್ರು.
ಹ್ಞೂ,
ಇವರು ಮಿಲ್ಲನ್ನ ಗೋಪಾಲ ಅನ್ನೋ ಜೊತೆಯಲ್ಲಿ ನೋಡ್ತಾಯಿದ್ರು.
ಹೌದು,
ಆ ಮಿಲ್ಲಿನ ಫುಟ್ಬಾ ಜಗಲಿ ಮೇಲೆ ಅನಂತಾಚಾರ್ಯ ಅವರು, ಆಚಾರ್ಯ ಪಾಠಶಾಲಾ ಪ್ರಿನ್ಸಿಪಾಲ್ ಆದಂಥ ಅನಂತಾಚಾರ್ಯ ಅವರು ತರಕಾರಿ ಎಮ್ ಎ ಮಾಡಿಬಿಟ್ಟು ಆ ಕಾಲದಲ್ಲಿ ಜೀವನಗಳಿಗೆಲ್ದೇ ತರಕಾರಿ ಅಂಗಡಿ ಇಟ್ಕೊಂಡು ನಮ್ಮ ಮೂರನೇ ಸೋದರ ಮಾವರಿಗೆ ಪಾಠ ಹೇಳ್ಕೊಟ್ರು.
ಹಾಂ ಹಾಂ,
ಅಲ್ಲಿಂದ ಅವರು ಸ್ಕೂಲ್ ಸ್ಟಾರ್ಟ್ ಮಾಡಿದ್ರು.
ಹ್ಞೂ
ಆದ್ದರಿಂದ ಅವರು ಕಲ್ ರಾಘವಾಚಾರ್ಯ ಮನೆಯವರಿಗೆ ಸೀಟ್ ಇಲ್ಲ ಅನ್ನಲ್ಲ ಅನ್ನುತ್ತಾ ಡಿಸೈಡ್ ಮಾಡಿಬಿಟ್ಟಿದ್ರು.
ಹ್ಞೂ,
ಸೊ ನಾವೆಲ್ಲ ಆಚಾರ್ಯ ಪಾಠಶಾಲೆಯಲ್ಲೇ ಓದಿದ್ದು.
ಹೌದು,
kalyankumar ಅವರು ಅವ್ರ ಅಣ್ಣ ಇಬ್ಬರೂ ಆಚಾರ್ಯ ಪಾಠಶಾಲೆಯಲ್ಲಿ ಮಿಡ್ಲ್ ಸ್ಕೂಲ್ವರೆಗೂ ಓದಿದ್ರು.
ಹ್ಞೂ,
ಅಲ್ಲಿ ಮಿಡ್ಲ್ ಸ್ಕೂಲ್ವರೆಗೂ ಇದ್ದಿದ್ದವಾಗ. ಆಮೇಲೆ ಹೈಸ್ಕೂಲ್ಗೆ ನ್ಯಾಷನಲ್ ಹೈಸ್ಕೂಲ್ಗೆ ಬಂದರು.
ಹಾಂ ಹಾಂ,
ನ್ಯಾಷನಲ್ ಹೈಸ್ಕೂಲಲ್ಲಿ ಹೈಸ್ಕೂಲ್ ಆದಮೇಲೆ ಎಸ್ ಜೆ ಪಾಲಿಟೆಕ್ನಿಕಲ್ಲಿ ಸೇರಿಕೊಂಡ್ರು.
ಹ್ಞೂ, ಪಾಲಿಟೆಕ್ನಿಕ್ಕಲ್ಲಿ, ಹ್ಞೂ, ಹತ್ತಲಿಲ್ಲ.
ವಿದ್ಯೆ ಹತ್ತಲಿಲ್ಲ, ಬಿಟ್ಟುಬಿಟ್ಟು ಬಾಂಬೆಗೆ ಹೋದರು.
ಹಾಂ, ಅಲ್ಲ, ಮೊದಲು ಮದ್ರಾಸಿಗೆ ಹೋದ್ರಲ್ವ?
ಬಾಂಬೆಗೆ ಅದಲ್ಲಿ ಚಿಕ್ಕ ಹುಡುಗ ಆಗಿದ್ವಾಗ ಚಿಕ್ಕ ಹುಡುಗ ಆಗಿದ್ವಾಗ ಚಿಕ್ಕ ಹುಡುಗ ಹದಿಮೂರನೇ ವಯಸ್ಸಲ್ಲಿ ಒಬ್ಬ ಶ್ರೀನಿವಾಸ ಅನ್ನೋ ಜೊತೆಯಲ್ಲಿ ಓಡೋಗ್ಬಿಟ್ಟಿದ್ದಾರೆ ಮೈಸೂರಿಗೆ, ಮದ್ರಾಸ್ಗೆ.
ಹಾಂ ಹಾಂ, ಅದನ್ನು ಹೇಳಿ. ಹಾಂ,
ದುಡ್ಡಿಲ್ಲ, ಕಾಸಿಲ್ಲ, ಏನೂ ಇಲ್ಲ.
ಹ್ಞೂ
ಅಲ್ಲಿ ಯಾರೋ ಸ್ಟುಡಿಯೋದವ್ರು ನೋಡಿ, ಇಲ್ಲಪ್ಪ ನೀನು ಚಿಕ್ಕ ಮಗು ಅಂತ ಹೇಳಿ ಅವರೇ ದುಡ್ಡು ಕೊಟ್ಟು ನೀನು ಸ್ವಲ್ಪ ದೊಡ್ಡವನಾದ್ಮೇಲೆ ಬಾ ಅಂತ ವಾಪಸ್ ಕಳಿಸಿದ್ರು.
ಹ್ಞೂ, ಹಾಂ
ಇವರೆಲ್ಲ ಎಲ್ಲೋಗಿದ್ದಾರೆ ಏನು ಅಂತೆಲ್ಲ ಕಕ್ಕ ಬೀಕಾಗ ಮೂರ್ನಾಲ್ಕು ದಿವಸ ಹುಡುಕಾದ್ಮೇಲೆ ಬಂದರು.
ಹಾಂ,
ಆಮೇಲೆ ಬಂದು ಹೈಸ್ಕೂಲ್ ಓದಿ ಆಮೇಲೆ ಮದ್ರಾಸ್ ಬಾಂಬೆಗೆ ಹೋಗಿದ್ದು.
ಹಾಂ ಹಾಂ ಹಾಂ,
ಬಾಂಬೆಗೆ ಹೋದುವಾಗ he started, ಯಾರೋ ರಿಲೇಷನ್ ಒಬ್ಬರು ಮನೇಲಿದ್ದರು.
ಹ್ಞೂ,
ಅಲ್ಲಿಂದ ಏನು ಮಾಡಿದ್ರು, ಎಲ್ಲ ಪ್ರೊಡ್ಯೂಸರ್ಸು ಡಿಸ್ಟ್ರಿಬ್ಯೂಟರ್ ಅವ್ರ ಮನೇಲಿದ್ದರು.
ಪಾಚು ಮಾಮ ಅಂತ ಬರೆದಿದ್ದಾರೆ.
ಅವರು ಆ್ಯಕ್ಚುಲಿ ಆ ಪಾಚು ಮಾಮನವರು ನಮ್ಮ ದೊಡ್ಡ ಸೋದರ ಮಾವನ ಹೆಂಡತಿಯ ಅಣ್ಣ ಅವರು.
ಹಾಂ ಹಾಂ
ಅವರ ಹೆಂಡತಿ ಬಂದು ಸೊ ಟೆಕ್ನಿಕಲ್ ಅಲ್ಮೇಲು ಅಂತ ನಾವು ಕರೀತಾ ಇದ್ವಿ.
ಹ್ಞೂ ಹ್ಞೂ
ಅವರು ಸೋಶಿ ಇದು ಇದು ವಾರ್ ಇದು ಇದು ಸಂಬಂಧಪಟ್ಟು ಅವ್ರು ಜೈಲೆಲ್ಲ ಅನುಭವಿಸಿದರು.
ಹಾಂ ಹಾಂ ಸ್ವಾತಂತ್ರ್ಯ ಹೋರಾಟದಲ್ಲಿ.
ಸ್ವತಃ ಸ್ವಾತಂತ್ರ್ಯಕ್ಕೋಸ್ಕರವಾಗಿ ಜೈಲೆಲ್ಲ ಅನುಭವಿಸಿದರು. ಅವ್ರ ಮನೆ, ಅವ್ರ ಮಕ್ಕಳಿಲ್ಲ, ಅವ್ರ ಮನೇಲಿದ್ದರು.
ಹಾಂ ಹಾಂ ಹ್ಞೂ
ಅಲ್ಲಿದ್ದುಕೊಂಡು he started seeing ಬೇಕಾದಷ್ಟು ಜನ ಪ್ರೊಡ್ಯೂಸರ್ಸನ್ನೆಲ್ಲ ನೋಡಿದ್ರು.
ಭೇಟಿ ಮಾಡಿದ್ರು,
ಆಗ ಕಿಶೋರ್ ಸಾಹು ಮನೆಗೂ ಹೋಗಿದ್ದರು.
ಹೋಗಿದ್ದರು.
ಅವ್ರ ಮೇಲೆ ಇವರು ಉಗಿದು ಕಾಗದ ಬರೆದು ಬಿಟ್ಟಿದ್ರು, ಅವ್ರ ಹೆಂಡತಿ ಕಾಫಿ ಕೊಟ್ಟು ಬರಬೇಡಪ್ಪ, ಬೈ ಹೊಡೆದ್ಬಿಡ್ತಾನೆ ಅಂತ ಹೇಳಿದ್ರು.
ಹಾಂ
ಹಾಗಾಗಿ ಅವ್ರ ಜೀವನ ಅಲ್ಲಿ ಸಾಕ್ತು.
ಹ್ಞೂ
ಆಮೇಲೆ ಏನು ಮಾಡಿದ್ರು, ಬ ಪೂನಾದಲ್ಲಿ ಖಡಕ್ವಾಸ್ಲಾದಲ್ಲಿ ನಮ್ಮ ಚಿಕ್ಕಮ್ಮ ಇದ್ರು, ಇವಾಗ ಇದ್ದಾರೆ ವೇದ ಅಂತ ಹೇಳಿ, ಅವರ ವೇದ ಅಂತ ಹೇಳಿ ಅವರು ಬಂದು ಇವಾಗ ನ್ಯೂಯಾರ್ಕಲ್ಲಿ ಅವರ ಮಗಳ ಮನೇಲಿದ್ದಾರೆ.
ಹ್ಞೂ ಹೌದು. ಕಲ್ಯಾಣ್‌ಕುಮಾರ್ ಅವರಿಗೆ ಐದು ಜನ ಅಕ್ಕಂದರು, ಐದು ಜನ ಅಣ್ಣಂದರು.
ಇದೆಲ್ಲ ಅನ್ನೋದು ಹೌದು.
ಅವರಲ್ಲಿ ಈಗ ಎಷ್ಟು ಜನ ಬದುಕಿದ್ದಾರೆ ಸರ್?
ಒಬ್ಬರು ವೇದ ಇದ್ದಾರೆ, ಒಬ್ಬ ಒಬ್ಬರೇ ಇದ್ದಾರೆ.
ಇವರೊಬ್ಬರೇ? ಹಾಂ ಹಾಂ
ಮೊದಲನೇವ್ರ ಹೆಸರು ಚೊಕ್ಕಮ್ಮ ಅಂತ. ಅವ್ರು ಚಿಕ್ಕ ವಯಸ್ಸಲ್ಲೇ ಹೋಗ್ಬಿಟ್ರು.
ಹಾಂ
ಅವ್ರ ಮಕ್ಕಳು ಎಲ್ಲರೂ ಚೊಕ್ಕಣ, ಮೂರ್ನಾಲ್ಕು ಜನ ಚೊಕ್ಕಣ್ಣನಿಗಿನ್ನ ದೊಡ್ಡವರು. ಒಬ್ಬರಂತೂ ಸೀತಾನವರು, ಶೆಲ್ಲಪ್ಪನವ್ರು ನಮ್ಮ ತಾಯಿಗಿನ್ನ ದೊಡ್ಡವರು. ಆ ಸೀತಾನವ್ರನ್ನ ಮೂರನೇ ಸೋದರ ಮಾವನ ಕೊಟ್ಟಿತ್ತು.
ಹ್ಞೂ
ಮೊದಲನೇ ಸೋದರ ಮಾವ ಒಂದು ಶ್ರೀನಿವಾಸನ್ ಅಂತ ಹೇಳಿ, ಅವರು ವಾಟರ್ ಸಪ್ಲೈಲಿ ಇನ್ಸ್ಪೆಕ್ಟರ್ ಆಗಿದ್ದರು, ಡಿಪ್ಲೊಮಾ ಮಾಡಿ ವಾಟರ್ ಸಪ್ಲೈ ಇನ್ಸ್ಪೆಕ್ಟರ್ ಆಗಿದ್ದರು.
ಹ್ಞೂ
ಎರಡನೇವರು ಎಮ್ ಆರ್ ಆರ್ ಪ್ರಸಾದ್ ಅಂತ, ಅವರು ಹೈಕೋರ್ಟಲ್ಲಿ ಸೂಪರ್ಡೆಂಟ್ ಆಗಿದ್ದರು.
ಹಾಂ
ಮೂರನೇವರು ಕೃಷ್ಣಮೂರ್ತಿ, ಎಮ್ ಆರ್ ಕೃಷ್ಣಮೂರ್ತಿ ಅಂತ, ಅವರು ಸೆಂಟ್ರಲ್ ಎಕ್ಸೈಸಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿ ರಿಟೈರ್ಡ್ ಆದರು.
ಹ್ಞೂ
ನಾಲ್ಕನೇವರು ಗೋಪಾಲ್ ಅಂತ, ಅವರು ಸಿನಿಮಾ ಇದರಲ್ಲಿ ಇದರಲ್ಲೇ ಓಡಾಡ್ತಾಯಿದ್ರು. ಅವ್ರು ದೊಡ್ಡ ಈ ಜಾಸ್ತಿ ಜಾಸ್ತಿ ಇರ್ತಾಯಿದ್ರು.
ಹೌದು, ಕಲ್ಯಾಣ್ ಕುಮಾರ್ ಅವ್ರ ಜೊತೆಯಲ್ಲೇ ಇರ್ತಾಯಿದ್ರು. ಹೌದು.
ಆಮೇಲೆ ಅನಂತರಾಮ್ ಅಂತ ಅವರು ಬಿ ಇ ಮಾಡಿ ಹೆಚ್ ಎಲ್ ಎಲ್ ಕೆಲಸದಲ್ಲಿದ್ದರು.
ಹ್ಞೂ
ಆರನೇವರು ಕಲ್ಯಾಣ್ ಕುಮಾರ್ ಕಲ್ಯಾಣ್.
ಕಲ್ಯಾಣ್ ಕುಮಾರ್.
ಮೊದಲನೇ ಅಕ್ಕ ಶ ಚೊಕ್ಕಮ್ಮ ಅಂತ, ಅವರು ಮನೆಯಲ್ಲೇ ಹುಟ್ಟಿ ಅವರ ಮನೇನ ನಾವು ಮಾರ್ಬಿಟ್ರು ನಮ್ಮ ತಾತ.
ಹ್ಞೂ
ಅವ್ ಅವ್ರಿಗೆ ಅವ್ರ ಮಕ್ಕಳೇನು ಹೇಳಿದ್ದು ಎಲ್ಲರೂ ದೊಡ್ಡ ದೊಡ್ಡವ್ರು ಇದ್ದಾರೆ ಅಂತ.
ಹಾಂ ಹಾಂ
ಇವಾಗ ಆ ಮನೆ ಚೊಕ್ಕಣ್ಣ ಹುಟ್ಟಿದ ಮನೇನ ನಮ್ಮ ದೊಡ್ಡಪ್ಪನ ಮಕ್ಕಳು ಅದನ್ನು ಫ್ಲ್ಯಾಟ್ ಮಾಡಿದ್ದಾರೆ.
ಹಾಂ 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 ಹಾಂ
ಫ್ಲ್ಯಾಟ್ ಮಾಡಿ ಅದರಲ್ಲಿ ಒಬ್ಬ ಶ್ರೀಹರಿನೋನು ಅಲ್ಲೇ ಇದ್ದಾನೆ, ಕೇಶವನೂ ಅದೇ ಫ್ಲ್ಯಾಟಲ್ಲೇ ಇದ್ದಾನೆ.
ಹಾಂ ಓಕೆ.
ಆಮೇಲೆ ಅವರ ಸಿನಿಮಾ ಗಿನಿಮಾ ಸೇರಬೇಕಾಗಿದ್ದೆಲ್ಲ ತ್ಯಾಗರಾಜ ನಗರದಲ್ಲಿ ಶ್ರೀನಿವಾಸ ಮೂರ್ತಿನ ದೊಡ್ಡ ಸೋದರ ಮಾವನ ಮನೆಯಲ್ಲೇ ಇದ್ದು, ಅದು ಮೂರನೇ ಸೋದರ ಮಾವರು ಸೇರಿದ್ದು.
ಹ್ಞೂ ಹ್ಞೂ
ಆ ಮನೆಯಲ್ಲಿ ಇವಾಗ ನಮ್ಮ ದೊಡ್ಡಮ್ಮನ ದೊಡ್ಡ ಸೋದರ ಮಾವನ ಮಗ ಇದ್ದಾನೆ ಆ ಮನೆಯಲ್ಲಿ, ಅದು ಬೇಕಾದ್ರೂ ತಾವು ನೋಡ್ಬೋದು.
ಹ್ಞೂ ಹ್ಞೂ ಹ್ಞೂ
ನಾವು ಇದ್ದಿದ್ದು ಜಯನಗರ್ ಫಸ್ಟ್ ಬ್ಲಾಕಲ್ಲಿ.
ಹ್ಞೂ
ಕಲ್ಯಾಣ್ ಕುಮಾರ್ ಮಗುವಿಂದನೂ ನಮ್ಮ ತಾಯಿನ ಕಂಡ್ರೆ ಪ್ರೀತಿ, ನಮ್ಮ ತಾಯಿಗೆ ಅವ್ನ ಕಂಡ್ರೆ ಪ್ರೀತಿ.
ಹ್ಞೂ
ಅದನ್ನ ಸ್ಕೂಲಿಗೆ ರಜಾ ಇದ್ದಾಗ ಎಲ್ಲ ಬಂದ್ಬಿಡೋನು ಅವನು.
ಹ್ಞೂ
ನಾವು ನನಗಿನ್ನ ಸಿಕ್ಕ ದೊಡ್ಡಪ್ಪ ದೊಡ್ಡವನಾದರೂ ಕೂಡ ನಾವೆಲ್ಲ ಹೋಗೋಬಾರೋ ಅನ್ನೋದು, ಯಾಕೆಂದರೆ ಅವರೆಲ್ಲ ಕರೀತಾ ಇದ್ದು ನಮ್ಮ ಹುಡುಗರಿಗೂ ಬಂದ್ಬಿಟ್ಟಿದೆ ಅಷ್ಟೇ.
ಹೌದು. <laughs>
ನಮ್ಮನ್ನು ಕಂಡು ನನ್ನ ನಮ್ಮ ಅಣ್ಣ ಕಂಡ್ರೆ ಬಹಳ ಪ್ರೀತಿ ಇತ್ತು, ಮನೆಯವ್ರನ್ನೆಲ್ಲ ಬಹಳ ಪ್ರೀತಿ ಇತ್ತು. ಆ್ಯಂಡ್ ಫ್ಯಾಮಿಲಿನಲ್ಲಿ he never pose that is a big shot, never pose to anybody.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಎಲ್ಲರ ಜೊತೆಲೂ ಒಂದೇ, ನೆಲದ ಮೇಲೆ ಮಲ್ಕೋ ಮಲ್ಕೋ, ಕಾಫಿಗೆ ಏನು ಕೊಡ್ತೀಯಾ ತಿನ್ನು, ಏನು ಯಾವ ಭೇದ ಭಾವನೆಯೂ ಇರಲಿಲ್ಲ.
ಹಾಂ ಹಾಂ.
ಆದ್ದರಿಂದ ಎಲ್ಲರ ಜೊತೆಲೂ ಚೆನ್ನಾಗಿದ್ದರು.
ಯಾಕೆಂದರೆ ಅನೇಕ ಕಡೆಗಳಲ್ಲಿ ಕಲ್ಯಾಣ್‌ಕುಮಾರ್ ಅವ್ರ ಬಗ್ಗೆ ಮಾತಾಡುವಾಗ, ಬರೆಯುವಾಗ ಕೆಲವು ತಪ್ಪು ಮಾಹಿತಿಗಳು ಬಂದಿರುತ್ತೆ. ಅವರು ಯಾವುದೋ ಒಂದು ಬಿಲ್ಡಪ್ ತೋರಿಸ್ತಾ ಇದ್ರು, ದೊಡ್ಡಸ್ತಿಕೆ ತೋರಿಸ್ತಾ ಇದ್ರು ಅಂತ. ಈಗ ಮನೆಯವರು ನಿಮ್ಮಂಥವ್ರನ್ನ ಕೇಳಿದ್ರೇ ನಮಗೆ ನಿಜಾಂಶ ಗೊತ್ತಾಗೋದು. ಅವರು ಎಷ್ಟು ಸ ಕುಟುಂಬದಲ್ಲಿ ಎಲ್ಲರನ್ನೂ ಸಹೃದಯತೆಯಿಂದ ನೋಡ್ತಾಯಿದ್ರು, ಮಾತಾಡಿಸ್ತಾಯಿದ್ರು, ಪ್ರೀತಿಯಿಂದ ಇರ್ತಾಯಿದ್ರು. ನೀವು ಹೇಳಿದ್ರಲ್ಲ, ನೆಲದ ಮೇಲೆ ಕೂತ್ಕೋತಾ ಇದ್ರು, ನೆಲದ ಮೇಲೆ ಊಟ ಮಾಡ್ತಾಯಿದ್ರು.
ಅದನ್ನು ನಮ್ಮ ಡಿಪಾರ್ಟ್ಮೆಂಟ್ನವರೆಲ್ಲ ನೋಡಿದ್ದಾರೆ, ನಮ್ಮ ಡಿಪಾರ್ಟ್ಮೆಂಟ್ನಲ್ಲಿ ಬಂದವರೆಲ್ಲ ನೋಡಿದ್ದಾರೆ.
ಹಾಂ ಹಾಂ ಹ್ಞೂ
ಆಮೇಲೆ ಇನ್ನೊಂದೇನು ಅಂದರೆ, ನಾವು ಡಾಕ್ಟರ್ ಮೋಹನ್ ಕುಮಾರ್ ಅಂತ ಹೇಳಿ ಅವರು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದರು ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ.
ಹಾಂ
ಅವರು ಟಿ ಪಿ ಕೈಲಾಸ ಮೇಲೆ ಬುಕ್ ಬರೆದು ಪಿ ಎಚ್ ಡಿ ತೊಗೊಂಡಿದ್ದರು.
ಹಾಂ ಹಾಂ
ಅವರು ಇವ್ರ ಲೈಫ್ ಹಿಸ್ಟ್ರಿ ಮಾಡಬೇಕು ಅಂತ ಬಂದುವಾಗ ನಾನು ಸ್ವಲ್ಪ ಅಸೋಸಿಯೇಟ್ ಮಾಡಿದೆ.
ಹ್ಞೂ
ಆಗ ದೊಡ್ಡ ದೊಡ್ಡ ಫಿಲಮ್ ಆ್ಯಕ್ಟರ್ಸನ್ನೆಲ್ಲ ಮೀಟ್ ಮಾಡಿದೆ. ಆ ಕಾಲದಲ್ಲಿ ನಾನು ಗುರ್ತಿದ್ರು ಎಲ್ಲರೂ. ಸೊ ಮೈನಾವತಿ ಮನೆಗೆ ಹೋದುವಾಗ ಮೈನಾವತಿ ಕೇಳಿದೆ, ಏನಮ್ಮ ಕಲ್ಯಾಣ್‌ಕುಮಾರ್ ಗರ್ವ ಅಂತಾರಲ್ಲ, ಆವಾಗ ಇವರು ಅವರ ಮನೆತನ ಸೀರಿಯಲಲ್ಲಿ ಕೂಡ ಮಾಡ್ತಾಯಿದ್ರು.
ಹಾಂ ಹಾಂ ಹ್ಞೂ ಹಾಂ ಹೌದು ಹೌದು.
ಆವಾಗ ಹೇಳಿದ್ರು, ಯಾಕೆ ಇರಬಾರ್ದು ಯಾಕೆ ಇರಬಾರ್ದು ಅವರೊಂದು ಎಕ್ಸಾಂಪಲ್ ಕೊಟ್ಟರು.
ಹಾಂ ಹಾಂ
ಬೆಟ್ಟದ ಕಳ್ಳ ಶೂಟಿಂಗನ್ನು ಸೇಲಮಲ್ಲಿ ಆಯಿತು.
ಹ್ಞೂ
ಆ ಟೈಮಲ್ಲಿ ಬೆಟ್ಟದ ಕಳ್ಳ ಬೆಟ್ಟದ ಕಳ್ಳಕ್ಕೆ ಕಲ್ಯಾಣ್‌ಕುಮಾರ್ ಮೈನಾವತಿ, ತಮಿಳಲ್ಲಿ ಮಲ್ಲೈ ಕಳ್ಳನ್ ಎಮ್ ಜಿ ಆರು ಭಾನುಮತಿ, ಹಿಂದಿನಲ್ಲಿ ಪೈಗಾಮ್ ಅಂತ ದಿಲೀಪ್ ಕುಮಾರು ಮೀನಾ ಕುಮಾರಿ, ಆಮೇಲೆ ಮಲಯಾಳಮಲ್ಲಿ ಪ್ರೇಮ್ ನಜೀರು ಮತ್ಯಾರೋ.
ಹ್ಞೂ ಭಾನುಮತಿ, ಹ್ಞೂ ಹ್ಞೂ
ಇವ್ರಿಗೆಲ್ಲರಿಗೂ ಎದುರಿಗೆ ವುಡ್ಲ್ಯಾಂಡ್ಸ್ ಹೋಟ್ಲಲ್ಲಿ ಅರೇಂಜ್ಮೆಂಟ್ ಮಾಡಿದಾರಂತೆ.
ಹ್ಞೂ
ಕಲ್ಯಾಣ್‌ಕುಮಾರ್ ಅವರು ಬಂದರು.
ಹ್ಞೂ
ಬಂದು ಎಲ್ಲಿ ಅಂತ ಕೇಳಿ ಸ್ಟುಡಿಯೋಗೆ ಬಂದರು. ಎಲ್ಲಿ ಅಂದರು. ಸರ್ ನಿಮ್ಗೆ ಎಲ್ಲೇ ಸ್ಟುಡಿಯೋದಲ್ಲಿ ರೂಮ್ ಮಾಡಿದ್ದಾರೆ.
ಹ್ಞೂ
ತಕ್ಷಣ ಕೇಳಿದ್ರು, ಬೇರೆ ಕಲಾವಿದರಿಗೆಲ್ಲ ಎಲ್ಲಿ ಮಾಡಿದ್ದೀರಾ ಸರ್?
ಹ್ಞೂ
ಹಿಂದಿಯವ್ರಿಗಲ್ಲಿ ತಮಿಳ್ನವ್ರಿಗಲ್ಲಿ ಎಲ್ಲ ಅಲ್ಲಿ ವುಡ್ಲ್ಯಾಂಡ್ಸ್ ಹೋಟ್ಲಲ್ಲಿ ಮಾಡಿದ್ದಾರೆ.
ಹ್ಞೂ
ಇಷ್ಟ ಇದ್ದರೆ ನಮಗೂ ಮಾಡಲಿ, ಇಲ್ಲದೇ ಇದ್ದರೆ ನಾವು ವಾಪಸ್ ಹೋಗ್ತೀವಿ, ನಾವೇನು ಕಡಿಮೆ ಅಲ್ಲ, ಸಂಭಾವನೆ ಬೇರೆ, ಇದರಲ್ಲಿ ಬೇಡ ಅಂತ.
ಹ್ಞೂ ಹ್ಞೂ ಹಾಂ ಹ್ಞೂ ಹಾಂ
ಆಗೇನು ಮಾಡಿದ್ರು ಅವರು ವುಡ್ಲ್ಯಾಂಡ್ಸಲ್ಲಿ ಮಾಡಬೇಕಾಗಿ ಬಂತು. ನನಗೆ ಕಲ್ಯಾಣ್ ಕುಮಾರ್ಗೆ ಇಬ್ಬರಿಗೂ ಮಾಡಿದ್ರು.
ಹಾಂ
ಆವಾಗ ಪ್ರಪೋರ್ಷನೇಟಾಗಿ ಇನ್ವೆಸ್ಟ್ಮೆಂಟಿಗೆ ತಕ್ಕ ಪ್ರಾಫಿಟ್ ಬೆಟ್ಟದ ಕಳ್ಳ ಬಂದಷ್ಟು ಪ್ರಪೋರ್ಷನೇಟ್ ಪ್ರಾಫಿಟ್ ಬೇರೆ ಲ್ಯಾಂಗ್ವೇಜ್ ಪಿಕ್ಚರ್ಸ್ ಬರಲಿಲ್ಲ ಅಂತ ಹೇಳಿ.
ಹ್ಞೂ ಬರಲಿಲ್ಲ. ಅದಕ್ಕೆ ಮಾಡಿರೋ ಖರ್ಚಿಗೆ ಲೆಕ್ಕ ಹಾಕಿದ್ರೆ ಕನ್ನಡದಲ್ಲಿ ಬಂದಷ್ಟು ಹಣ ಅಲ್ಲಿ ಬಂದಿಲ್ಲ ಅಂತ.
ಯಾಕಂದರೆ ಬಂದಿಲ್ಲ
ಅಂದರೆ ಕನ್ನಡದವ್ರನ್ನ ಒಂದು ರೀತಿ ಅನಾದರ ಮಾಡಿ ಅವ್ರನ್ನ ನೀವು ಸ್ಟುಡಿಯೋ ರೂಮ್ನಲ್ಲಿರಿ ಅಂತ ಇವ್ರಿಗೆಲ್ಲ ಸ್ಟಾರ್ ಹೋಟ್ಲಲ್ಲಿ ರೂಮ್ ಮಾಡಿಕೊಟ್ರೆ ಅದನ್ನು ಕಲ್ಯಾಣ್‌ಕುಮಾರ್ ಅವರು ಸಹಿಸ್ಕೊಳ್ಳಿಲ್ಲ.
ಅನಾದರ ಸಹಿಸ್ಕೊಳ್ಳಿ. ಅವಾಗ ಇನ್ನೂ ನನ್ನ ನಾಲ್ಕನೇ ಪಿಕ್ಚರು ಐದನೇ ಪಿಕ್ಚರ್ ಅಲ್ಲ, ನಾಲ್ಕನೇ ಪಿಕ್ಚರು ಐದನೇ ಪಿಕ್ಚರು ಅದು.
ಅಂದರೆ ಅವರ ಸ್ವಾಭಿಮಾನ ಅದು ಅಷ್ಟೇ ಹೊರತೇನು ಗರ್ವ ಅಲ್ಲ ಅದು. ಹಾಂ
ಹ್ಞೂ. ಆಮೇಲೆ ಸದಾರಮೇನಲ್ಲಿ ಎರಡು ಲ್ಯಾಂಗ್ವೇಜ್ ಆಯಿತು.
ಹಾಂ
ಅವಾಗೆಲ್ಲ ಏನು ಮಾಡೋರು, ಕನ್ನಡ ಪಿಕ್ಚರ್ನ ಸಾಮಾನ್ಯವಾಗಿ ತೆಲುಗು ಅಥವಾ ತಮಿಳ್ ಜೊತೆ ತೆಗೆಯೋರು, ಯಾಕೆಂದರೆ ಕಾಸ್ಟ್ ಕಡಿಮೆ ಆಗಲಿ ಅಂತ.
ಹೌದು, ಕಡಿಮೆ ಆಗಲಿ ಅಂತ
ಫಾರ್ ಎಕ್ಸಾಂಪಲ್ ಭೂ ಕೈಲಾಸನೆಲ್ಲ ಬೆಳಗ್ಗೆ ಹೊತ್ತು ತೆಲುಗು ತೆಗೆದು ರಾತ್ರಿ ಹೊತ್ತು ಕನ್ನಡದಲ್ಲಿ ತೆಗೆಯೋರಂತೆ, ಈಗ ಖರ್ಚು ಕಡಿಮೆ ಆಗೋದಕ್ಕೋಸ್ಕರ.
ಕನ್ನಡ ತೆಗಿತಾ ಇದ್ದರು. ಕಡಿಮೆ ಆಗುತ್ತೆ, ಸ್ಟುಡಿಯೋ ಬಾಡಿಗೆ ಕಡಿಮೆ ಇತ್ತು.
ಏನೋ ಅವರ ಗೊತ್ತಿಲ್ಲ ಅಷ್ಟು ನನಗೆ, ಅದು ಆ ಥರ ಇತ್ತು.
ಹ್ಞೂ
ಆವಾಗ ಈ ಸದಾರಮೇನ ಕಳ್ಳನ ಪಾತ್ರನ ಇವ್ರು ನೋಡೋದಂತೆ. ಆ ಪಾತ್ರಕ್ಕೆ ನಾಗೇಶ್ವರ ಅವರು ಬುಕ್ ಆಗಿದ್ದರು.
ಹ್ಞೂ
ನಾಗೇಶ್ವರ ನೋಡ್ಬಿಟ್ಟು ಈ ಹುಡುಗ ಹಿಂಗೆ ಕುಣಿತಾನೆ, ನಾನೆಲ್ಲಿ ಕುಣಿಯೋಕ್ಕಾಗತ್ತೆ ಅಂದ್ಬಿಟ್ಟು ಇವ್ರು ಕಳಿಸ್ ಅದು ಅವ್ರ ಲೈಫ್ ಹಿಸ್ಟ್ರಿನಲ್ಲೂ ಬರೆದಿದ್ದಾರೆ.
ಹ್ಞೂ ಹಾಂ
ಅದಕ್ಕೆ ಫಸ್ಟ್ ಮ್ಯಾನ್ ಆ ಕಲ್ಯ ಕಳ್ಳನ ಪಾತ್ರನ ಮಾತ್ರ ಕಲರಲ್ಲಿ ತೆಗೆದಿದ್ದಾರೆ.
ಹಾಂ ಹಾಂ
And ಈ the first South Indian actor who faced colour camera.
ಹಾಂ ಹಾಂ ಹಾಂ
ಇದು ಅವರ ಯಶಸ್ಸು.
ಹ್ಞೂ
ಆ ಸದಾರಮೆಯಿಂದ ಬಂದಿದ್ದು ಹೆಸರು ಇದು ಅವ್ರು ಸಾಯೋವರೆಗೂ ಇತ್ತು.
ಹ್ಞೂ ಹೌದು.
ಅದರಲ್ಲಿ ಬೇಕಾದಷ್ಟು ನಾಟಕಗಳನ್ನ ಆಡಿ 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 ಸಂಪಾದನೆ ಮಾಡಿದ್ರು.
ಸದಾರಮೆ ಕಳ್ಳನ ಪಾತ್ರ ವಾಸ್ತವವಾಗಿ rajkumar ಅವರು ತುಂಬ ಆಸೆ ಇತ್ತು ಮಾಡಬೇಕು ಅಂತ, ಆದರೆ ಅವರಿಗೆ ಅದು ಲಭ್ಯ ಆಗಲಿಲ್ಲ. ಕೊನೆಗೆ ಚೂರಿ ಚಿಕ್ಕಣ್ಣ ಚಿತ್ರದಲ್ಲಿ ಒಂದು ನಾಟಕದ ಸನ್ನಿವೇಶದಲ್ಲಿ ಅವರು ಆ ಬಯಕೆನ ಪೂರೈಸ್ಕೊಂಡ್ರು. ಅಂದರೆ ನಾವು ಕುಮಾರತ್ರಯರು ಅಂತ rajkumar, kalyankumar, udaykumar ಮೂರೂ ಜನರನ್ನು ಹೆಸರಿಸ್ತೀವಲ್ಲ, ಅವರು ಮೂರೂ ಜನ ತಮ್ಮದೇ ಆದ ರೀತಿಯಲ್ಲಿ ಕನ್ನಡ ಚಿತ್ರರಂಗವನ್ನು ಬೆಳೆಸಿದ್ದಾರೆ. ಆದ ಆ ಒಂದು ಸಾಧನೆಗಳನ್ನು, ಅವರು ಮಾಡಿರೋವಂಥ ಕೆಲಸಗಳನ್ನು ಅದನ್ನು ಜನ ಗುರುತಿಸಬೇಕು. ಆ ನಿಟ್ಟಿನಲ್ಲಿ ನಮ್ಮ ವಾಹಿನಿ ಕೆಲಸ ಮಾಡ್ತಾಯಿದೆ. ಅದಕ್ಕಾಗಿ ನಾವು ಸಂಚಿಕೆಗಳನ್ನು ಮಾಡ್ತಾಯಿದ್ದೀವಿ. ತಮ್ಮಂಥವರು ನಮಗೆ ಸಹಕಾರ ಕೊಡ್ತಾಯಿದ್ದೀರಿ. ಬಹಳ ನಿಮಗೆ ನಾವು ಕೃತಜ್ಞತೆಗಳನ್ನು ಅರ್ಪಿಸ್ತೀವಿ.
ಏ ಸರ್, ಇಲ್ಲಿ ಇನ್ನೊಂದು ಮಾತು ಹೇಳಬೇಕು. ಅವರು ಯಾವತ್ತೂ ಬೇರೆ ನಟರ ಬಗ್ಗೆ ಕೀಳಾಗಿ ಮಾತು ಆಡಿಲ್ಲ, ಅವರ ವೈಯಕ್ತಿಕ ಜೀವನವನ್ನು ಹೇಳಲಿಲ್ಲ.
ಹ್ಞೂ
ನಾವೆಲ್ಲ ದೊಡ್ಡವರಾಗಿದ್ವಿ, ಇಪ್ಪತ್ನಾಲ್ಕು ಜೊತೆಯಲ್ಲಿ ಇರ್ತಾಯಿದ್ವಿ. ಬೇಕಾದಷ್ಟು ಸಲ ನಾನು, ನಮ್ಮಣ್ಣ, ಆಮೇಲೆ ದ್ವಾರಕಿಂತ ನಮ್ಮ ಸೋದರ ಮಾವನ ಮಗ, ಆ ದ್ವಾರಕಿ ಈವನ್ ಪ್ರೊಡಕ್ಷನಲ್ಲೂ ಇನ್ವಾಲ್ವ್ ಆಗಿದ್ದ.
ಹ್ಞೂ ಹಾಂ ಹ್ಞೂ
ಅವನು ಎಂದೂ ನಿನ್ನೆ ಮನೆಯಲ್ಲಿ ಒಂದು ಚಿಕ್ಕ ಪಾತ್ರನೂ ಮಾಡ್ದ, ಆತ ಸಕ್ಸಸ್ ಆಗಲಿಲ್ಲ.
ಹಾಂ ಹಾಂ
ಆಮೇಲೆ ಬ್ರಾಡ್ಮಾದಲ್ಲಿ ಸೇರಿಕೊಂಡು ಕೆಲಸ ಇದು ಮಾಡ್ದ.
ಹ್ಞೂ
ಯಾರ ಹತ್ರ ನಮ್ಮ ಮನೆಗಳಲ್ಲಿ ಇಷ್ಟು ವರ್ಷ ಇದ್ವಾಗಲೂ ಯಾವ ಸಿನಿಮಾ ಆ್ಯಕ್ಟ್ರ್ ಬಗ್ಗೆ ಆಗಲಿ, ಗಂಡಸಾಗಲಿ ಹೆಂಗಸಾಗಲಿ, ಡೈರೆಕ್ಟರ್ ಆಗಲಿ, ಯಾರ ಬಗ್ಗೆಯೂ ಏನೂ ಮಾತಾಡ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
I don't know how people are telling so many things.
ಅದೇ ಅದೇ ಕೌಟುಂಬಿಕ ಜೀವನನೇ ಬೇರೆ, ಸಿನಿಮಾ ಜೀವನ, ವೃತ್ತಿ ಜೀವನನೇ ಬೇರೆ.
ಯಾರು ಇಲ್ಲಿದ್ದಾಗ ಯಾರನ್ನ ಸಿನಿಮಾ ಆ್ಯಕ್ಟ್ರುಗಳು ಬಂದರೆ ಈ ಈ ರೂಮು ಅಥವಾ ಪಕ್ಕದ ರೂಮು, ನಾವು ಯಾರನ್ನ ಕಾಫಿ ತಂದು ಕೊಡ್ತಾಯಿದ್ವಿ.
ಹಾಂ ಹಾಂ
ಈ ಮನೆ ಬೇಕಾದಷ್ಟು ಜನ ಬಂದಿದ್ದಾರೆ ಬಂದಿದ್ದಾರೆ ಪ್ರೊಡ್ಯೂಸರ್ ರೆಗ್ಗಿ ಒಂದೆರಡು ಸಲ udaykumar ಬಂದಿದ್ದಾರೆ, ಫಸ್ಟ್ ಬ್ಲಾಕ್ ಮನೆ ಬಂದಿದ್ದಾರೆ.
ಹಾಂ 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 ಯಾರೆಲ್ಲ ಬರ್ತಾಯಿದ್ರು?
ಒಂದು ಸಲ kalyankumar ಸತ್ತೋದ್ರು ಅಂತ ಸುದ್ದಿ ಹಬ್ಬಿಸ್ಬಿಟ್ಟಿದ್ರು.
ಹಾಂ ಹಾಂ ಹಾಂ
ಆಗ udaykumar ಬಂದರು. ನಾವು ಫಸ್ಟ್ ಬ್ಲಾಕ್ ಮನೇಲಿದ್ವಿ, ಜಯನಗರ್ ಫಸ್ಟ್ ಬ್ಲಾಕ್, ರಾಣಿ ಸರಳಾದೇವಿ ಸ್ಕೂಲ್ ಹಿಂಭಾಗದಲ್ಲಿ.
ಹಾಂ ಹಾಂ
udaykumar ಬಂದರು. ಅವರು ನನ್ನೆಲ್ಲ ಹೋ ಗೊತ್ತಿದ್ದು ಚೆನ್ನಾಗಿ, ಹೋಗೋ ಬಾರೋರು, ಎಲ್ಲೋ ಚೌಕಣ್ಣ ಅಂದರು.
ಹ್ಞೂ
ಸರ್ ಬನ್ನಿ ಸರ್ ಒಳಗೆ ಅಂದೆ. ಇಲ್ಲ ಕಣೋ, ಏನು ಮಾಡಿದೆ? ಇಲ್ಲ ಸ್ನಾನ ಮಾಡಿ ಪೂಜೆ ಮಾಡ್ತಿದ್ದಾರೆ ಅಂದೆ. ಹೌದೇನೋ, ಸರಿ ನಾನು ಇನ್ನೊಂದು ಸಲ ಬರ್ತೀನಿ, ಎಲ್ಲೋ ಬಂದಿದ್ದೆ ಅಂದ್ಬಿಟ್ಟು ಹೊಟ್ಟೋದ್ರು.
ಹ್ಞೂ
ಆಮೇಲೆ ಮೂರು ದಿವಸ ಆದಮೇಲೆ ಗೊತ್ತಾಯಿತು ಸುಳ್ಳು ಸುದ್ದಿ ಹಬ್ಬಿಸಿದೆ ಅಂತ ಗೊತ್ತಾಯಿತು.
ಹ್ಞೂ ಹಾಂ
ಅದು ಹಾಗೆ ಮೂವತ್ತು ವರ್ಷ ಬದುಕಿದ್ರು ಬಿಡಿ.
<laughs> ಅದೇ ಆ ರೀತಿ ಸುದ್ದಿ ಹಬ್ಬಿಸಿದ್ರೆ ಆಯಸ್ ಜಾಸ್ತಿ ಅಂತಾರೆ.
ಅದು ಹೌದು,
ಹ್ಞೂ ಇಲ್ಲಿ ಯಾರೆಲ್ಲ ಬರ್ತಾಯಿದ್ರು ಈ ಮನೆಗೆ ಅವ್ರನ್ನ ನೋಡೋದಕ್ಕೆ?
ರೆಗ್ಯುಲರಾಗಿ ಯಾರೂ ಇಲ್ಲ, ಕೆಲಸ ಇದ್ದರೆ ಬರೋರು ಅಷ್ಟೇ.
ಹಾಂ ಹಾಂ
ರೆಗ್ಯುಲರಾಗಿ ಬಂದು ಹೋಗುವಂಥ ಯಾರನ್ನೂ ಇಟ್ಕೋತಾ ಇರಲಿಲ್ಲ ಅವರು.
ಹಾಂ ಹಾಂ
ಮನೆ ಅಲ್ಲಿ ಏನಾಗತ್ತೆ ಅಂದರೆ ಮಗ ಮನೆ ಜೀವನ ವೇಸ್ಟ್ ಆಗ ಅವ್ರಿಗೇನು ಅಂದರೆ ಮಕ್ಕಳೆಲ್ಲ ವಿದ್ಯಾವಂತರಾಗಬೇಕು ಅನ್ನೋದೇ ಅವ್ರ ಆಸೆ.
ಹ್ಞೂ ಹ್ಞೂ
ನಾನು ಓದಲಿ, ನಾವೆಲ್ಲ ಓದ್ ಗ್ರ್ಯಾಜುಯೇಟ್ ಡಬಲ್ ಗ್ರ್ಯಾಜುಯೇಟ್ ಆದವಾಗ ಹೇಳೋರು, ನಾವು ಓದಲಿಲ್ಲ ಕಣೋ, ತಪ್ಪು ಮಾಡಿದೆ, ನೀವು ಕಷ್ಟನೇ ಬರಲ್ಲ ಕಣೋ, ಕಷ್ಟ ಬಂದ ನಾಲ್ಕು ಜನ ಪಾಠ ಹೇಳ್ಕೊಟ್ರೆ ಜೀವನ ಆಗೋಗುತ್ತೋ, ನಮ್ಗೆ ಆಗಲ್ಲ ಕಣೋ, ನಮ್ಮ ತಿರ್ಪೆ ಜೀವನ ಅಂತಲೇ ಹೇಳ್ಬಿಡೋರು ಪಾಪ.
ಹ್ಞೂ ಹ್ಞೂ ಹ್ಞೂ
ಏ ಯಾಕೆ ಮಾಮ ಹಾಗಂತೀಯ ಅನ್ನೋವಿ ನಾವು.
ಹಾಂ
ಅಷ್ಟು ಅವ್ರಿಗೆ ಎಜುಕೇಷನ್ ನೋಡಿ. ಆ ಭರತ್ತು ದೀಪ್ ಇವರು ಅವರು ಫಸ್ಟು ಅವರ ರೇವತಿಯವರ ಅಣ್ಣ ರಾಜಗೋಪಾಲ್ ಮಕ್ಕಳನ್ನ ಸಾಕಿದ್ರು.
ಹಾಂ.
ಹಾಂ, ಮನೆಗೆ ಬಂದ ಮಹಾಲಕ್ಷ್ಮಿ ಚಿತ್ರದ ನಿರ್ಮಾಪಕರು ಅವರು.
ಅವ್ರಿಗೆ ತೆಗೆದ ನಿರ್ಮಾಪಕರು.
ಹ್ಞೂ,
ಅವ್ರ ಮಕ್ಕಳನ್ನೆಲ್ಲ ಇವರೇ ಸಹ ಅವ್ರ ಗಂಡ ಬಿಟ್ಟು ಬಿಟ್ಟು
ಹೌದು ಹೌದು. ರಾಜ್ಗೋಪಾಲ್ ಅವರ ಪತ್ನಿ ಮರಣ ಹೊಂದಿದಾಗ ಆ ಮಕ್ಕಳನ್ನೆಲ್ಲ ಇವರೇ ಸಾಕಿದ್ರು ಅಂತ.
ಹಾಂ ಅಲ್ಲಿ ನಾಗರಾಜ್ ಅನ್ನೋನಿಗೆ ಬಿ ಎಸ್ ಸಿ ಮಾಡಿಸಿ, ಅವನು ಇವಾಗ ಮೈಸೂರಲ್ಲಿದ್ದಾರೆ, ಇದರ ಇಂಡಿಯನ್ ಏರ್ಲೈನ್ಸಲ್ಲಿ ಕೆಲಸದಲ್ಲಿದ್ದ, ಒಳ್ಳೆ ಹುಡುಗ.
ಹ್ಞೂ, ಹಾಂ ಹಾಂ ಹಾಂ,
ಆಮೇಲೆ ಗಾಯತ್ರಿ ಅಂತ ಒಂದು ಹುಡುಗಿ ಇತ್ತು, ಅದನ್ನು ಅಲ್ಲೇ ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ಹುಡುಗನ ಕೊಟ್ಟು ಮದುವೆ ಮಾಡಿಸಿದ್ರು.
ಹ್ಞೂ ಹ್ಞೂ,
ಆಮೇಲೆ ಈ ಭರತ್ ದೀಪು ಇದ್ದಾರಲ್ಲ, ಅವರು ರೇವತಿಯವರ ತಂಗಿ ಶೀ ಶೀಲಾ ಅವರ ಮಕ್ಕಳು, ಅವ್ರನ್ನ ಇವರೇ ಸಾಕಿದ್ರು.
ಹೌದು, ಮಕ್ಕಳು.
ಅವನು ಪ್ರಯೋಜನ ಇರಲಿಲ್ಲ, ಗಂಡ ಇದು ಮಾಡೋನು ಅಂತ ಓದಿಸಿ ಅವ್ರಿಗೆ ವಿದ್ಯೆ ಮೇಲೇ ಅವ್ರ ಸಿನಿಮಾಗೆ ಇದಕ್ಕೆ ಎಲ್ಲಿಗೂ ಕಾಲಿಡಿಸ್ಲಿಲ್ಲ.
ಹಾಂ ಹಾಂ ಹಾಂ,
ಸಿನಿಮಾ ಓದಬೇಕು, ನೀವು ಓದಂತ ಮೊದಲನೇವನು ಎಮ್ ಕಾಮ್ ಮಾಡ್ದ, ಎರಡನೇವನು ಬಿ ಎಸ್ ಸಿ ಮಾಡಿ ಆಮೇಲೆ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಓದಿ ಅವನು ಇವಾಗ ಅಮೇರಿಕಾದಲ್ಲಿ ಕೆಲಸದಲ್ಲಿದ್ದಾನೆ, ನ್ಯೂ ನ್ಯೂ ಜೆರ್ಸಿನಲ್ಲಿದ್ದಾನೆ.
ಹ್ಞೂ ಹ್ಞೂ, ಹಾಂ, ಹ್ಞೂ,
ಭರತ್ತು ಸೀರಿಯಲ್ಲು ಇದು ಎಲ್ಲ ಮಾಡ್ತಾನೆ, ಮಾಡಿ ಮಾಡಿದ್ದಾರೆ.
ಹೌದು, ಸಿನಿಮಾಗಳಲ್ಲೂ ಮಾಡಿದ್ದಾರೆ.
ಅದೇ ಆತ ಅಷ್ಟು ಸಕ್ಸಸ್ ಆಗಲಿಲ್ಲ.
ಹಾಂ ಸರ್, ಈಗ rajkumar ಅವರು ಚಿತ್ರರಂಗಕ್ಕೆ ಬರೋದಕ್ಕೆ ಮುಂಚೆನೇ ನಾಟಕ ರಂಗದಲ್ಲಿ ಅವರು ಎಳೆಯ ವಯಸ್ಸಿನಿಂದಲೇ ನಾಟಕಗಳನ್ನು ಮಾಡ್ತಾಯಿದ್ರು. ಅವರಿಗೆ ಅದು ಜೀವನಕ್ಕೆ ಒಂದು ಉಪಾಯ ಆಗಿತ್ತು, ಜೀವನೋಪಾಯಕ್ಕಾಗಿ ಅವರು ನಾಟಕಗಳನ್ನು ಮಾಡ್ತಾಯಿದ್ರು. ಅವ್ರ ತಂದೆಯವರು ಕಲಾವಿದರಾಗಿದ್ದರಿಂದಾಗಿ ಅವರಿಗೆ ನಾಟಕ ಅನಿವಾರ್ಯವಾಗಿತ್ತು. ಅದಾದ ಮೇಲೆ ಅವರು ಚಿತ್ರರಂಗಕ್ಕೆ ಬಂದರು. kalyankumar ಅವರು ತಮ್ಮ ಬಾಲ್ಯದಲ್ಲಿ, ವಿದ್ಯಾರ್ಥಿ ಜೀವನದಲ್ಲಿ ಸಾಂದರ್ಭಿಕವಾಗಿ ಕೆಲವು ನಾಟಕಗಳನ್ನು ಮಾಡಿದ್ರು. ಆದರೆ ಅವರು ನೇರವಾಗಿ ನಾನು ಚಿತ್ರರಂಗಕ್ಕೆ ಹೋಗಬೇಕು ಅಂತ ಇತ್ತು. ಆದರೆ ಅವರು ನಾಟಕಗಳಲ್ಲಿ ತೆಗೆದುಕೊಂಡಂಥ ಒಂದಿಷ್ಟು ತರಬೇತಿ ಅವರು ಚಿತ್ರರಂಗಕ್ಕೆ ಸಹಾಯಕ ಆಯಿತು. ಜೊತೆಗೆ ಅವರು ತಮ್ಮ ಸಾಹಸದಿಂದ ಮದ್ರಾಸಿಗೆ ಹೋದರು, ಮುಂಬೈಗೆ ಹೋದರು. ಕೊನೆಗೆ ಚಿತ್ರರಂಗ ಅವ್ರನ್ನ ಕೈ ಬೀಸಿ ಕರೀತು. ಚಿತ್ರರಂಗ ಸೇರಿದ ಮೇಲೆ ಕೂಡ ಅವರು ನಾಟಕವನ್ನು ಮರೀಲಿಲ್ಲ. ತಾವು ಕೂಡ ಅವ್ರ ಜೊತೆ ನಾಟಕಗಳನ್ನು ಮಾಡಿದ್ದೀರಿ, ಅದರ ಬಗ್ಗೆ ಹೇಳಿ ಸರ್.
ಅವರು ಸದಾರಮೆ ಚಿತ್ರ ಸಕ್ಸಸ್ ಆದಮೇಲೆ ಕಳ್ಳನ ಪಾತ್ರವನ್ನು ಮಾಡೋದಕ್ಕೆ ಶುರು ಮಾಡಿದ್ರು.
ಹಾಂ ಹಾಂ
ಆ ಕಳ್ಳನ ಪಾತ್ರದಲ್ಲಿ ಇವರು ಮಹಾದೇವ ಸ್ವಾಮಿಯವರ ಕಂಪ್ನಿನಲ್ಲಿ ಸದಾರಮೆ ನಾಟಕನ ಅವಾಗ ಅವಾಗ ಆಡೋರು.
ಹ್ಞೂ ಹಾಂ,
ಅಲ್ಲಿ ಚೆನ್ನಣ್ಣನ ನಾಟಕ ಆಡೋರು, ಆಮೇಲೆ ಸ ಚಿಕ್ಕಮ್ಮನ ನಾಟಕ ಆಡೋರು.
ಹೌದು ಹೌದು,
ಆಮೇಲೆ ಅದಾಗೋಗ್ಬಿಟ್ಟ ಮೇಲೆ ಇವರು ತುಂಬ ಬ್ಯುಸಿ ಆಗೋದ್ವಾಗ ಮಾಡ್ತಾಯಿರಲಿಲ್ಲ.
ಹ್ಞೂ
ಆಮೇಲೆ ಪುನಃ ಬ್ಯುಸಿ ಕಡಿಮೆ ಆದ ತಕ್ಷಣ ತಿರ್ಗಾ ಶುರು ಮಾಡೋರು.
ಹ್ಞೂ
ಆವಾಗ ಕಲ್ಯಾಣ್ ಥಿಯೇಟರ್ಸ್ ಅಂತ ಇವ್ರದ್ದೇ ಕಟ್ಕೊಂಡು ಬೇರೆ ಹಳ್ಳಿಗಳಿಗೆ ಬೇರೆ ಊರುಗಳಿಗೆ ಕ ಇದು ಕೊಡೋರು, ಕಾಂಟ್ರಾಕ್ಟ್ ಕೊಟ್ಟು ಮಾಡೋರು.
ಹ್ಞೂ, ಹೌದು,
ಹಾಗೆ ಮೊದಲನೇ ಸದಾ ಇದು ಚಿಕ್ಕಮ್ಮ, ರಾಮು ನನ್ನ ತಮ್ಮ, ಈ ನಾಟಕಗಳಲ್ಲಿ ನಾನು ಪಾತ್ರ ವಹಿಸಿದ್ದೀನಿ.
ಹ್ಞೂ, ಹಾಂ ಹಾಂ, ಹ್ಞೂ,
ಅದಕ್ಕೆ ಮುಂಚೆ ನನ್ನ ಕಸಿನ್ ಒಬ್ಬ ದ್ವಾರಕಾನಾಥ್ ಅಂತಿದ್ದ, ಅಂದರೆ ಮೊದಲನೇ ಸೋದರ ಮಾವನ ಮಗ, ಅವನಿಗೆ kalyankumar ಜೊತೆ ಸದಾ ಇರೋನು, ಅವನು ಮಾಡಿದ್ದಾನೆ.
ಹಾಂ, ಹ್ಞೂ
ನಮ್ಮಣ್ಣ ಶ್ರೀಧರ್ ಅಂತಿದ್ದಾನೆ, ಅವನು ಮಾಡೋನು.
ಹ್ಞೂ ಹ್ಞೂ,
ಸೊ ನಾವೆಲ್ಲ ಸೇರ್ಕೋತಾ ಇದ್ವಿ. ಅದು ಯಾಕೆ ಮಾಡ್ತಾಯಿದ್ವು ಅಂದರೆ, ಆ ಕಾಲದಲ್ಲಿ ನಾಟಕದ ರಂಗ ಇವರು ಆರ್ಟಿಸ್ಟು ಇದ್ದಕ್ಕಿದ್ದಾಗ ಪತ್ತೆ ಇರ್ತಾ ಇರಲಿಲ್ಲ.
ಹೌದು,
ಆದ್ದರಿಂದ ಮನೆಯವರುಗಳಲ್ಲಿ ಇರಬೇಕು ಅನ್ನೋದು ದೃಷ್ಟಿಯಿಂದ ಇಟ್ಕೊಂಡಿರೋರು. ಸೊ ಎಮರ್ಜೆನ್ಸಿನೇ ತಕ್ಷಣ ಕರೆಸೋದು.
ಹಾಂ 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 ಹಾಂ
ಸೊ ನಾನು ನಾಟಕ ಆಡಿದುವಾಗ ಶಿವರಾಮು, ಶರಪಂಜರ ಅಯ್ಯಂಗಾರು, ಆಕಾಶವಾಣಿ ನಂಜಪ್ಪ ಅಂತ ಅವರು, ಆಮೇಲೆ ರಾಘವೇಂದ್ರ ರಾವು, ಇನ್ನೂ ಅನೇಕ ಜನ.
ಹಾಂ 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 ಹ್ಞೂ ಹ್ಞೂ ಬೇಲೂರು ರಾಘವೇಂದ್ರ ರಾಯರು.
ಅಲ್ಲ, ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಿದ್ರಲ್ಲ ಅವರು, ಬಿ ರಾಘವೇಂದ್ರ ರಾವ್ ಅವರು, ಆಮೇಲೆ ವಂದ್ ವಂದನಾ, ಇಂದ್ರಾಣಿ, ಜೂನಿಯರ್ ರೇವತಿ, ಇವರೆಲ್ಲ ಅವ್ರ ಜೊತೆಲಿ ಮಾಡ್ತಾಯಿದ್ರು.
ಅದೇ ಅದೇ ಬಿ ರಾಘವೇಂದ್ರ ರಾವ್, ಬೇಲೂರು ರಾಘವೇಂದ್ರ ರಾಯರು. ಹಾಂ, ಜೂನಿಯರ್. ಹಾಂ ಹಾಂ. ಈ ಚಿಕ್ಕಮ್ಮ ನಾಟಕನೇ ಮುಂದೆ ಕಲ್ಲು ಸಕ್ಕರೆ ಅಂತ ಸಿನಿಮಾ ಮಾಡಿದ್ರಲ್ವಾ, ಇವರೇ ಅದನ್ನ ನಿರ್ಮಾಣ ಮಾಡ್ತಾರೆ.
ಕಲ್ಲು ಸಕ್ಕರೆ ಅಂತ ಆಯಿತು. ಹೌದು ಹೌದು ಹೌದು. ಶಿವರಾಮು kalyankumar ಅವರ ಪಾತ್ರ ಬಹಳ ಪ್ರಸಿದ್ಧಿಯಾಗೋಯಿತು.
ಹಾಂ ಹಾಂ
Very good comedy, very good success.
ಹಾಂ ಹಾಂ.
ಅದು ತುಂಬ ಚೆನ್ನಾಗಿ ಓಡ್ತು. ಆಮೇಲೆ ಅದು ಟೆಕ್ನಿಕಲ್ ವರ್ಕ್ಸ್ ತುಂಬ ಇತ್ತು, ಆದ್ದರಿಂದ ತುಂಬ ಯಶಸ್ವಿಯಾದ ನಾಟಕ.
ಹ್ಞೂ
ಅದನ್ನು ತಮ್ಮ ಕನ್ನಡದಲ್ಲಿ ಸಿನಿಮಾ ಆಗಿ ತೆಗೆದ್ರು, ಕಲ್ಲು ಸಕ್ಕರೆ ಅಂತ
ಹ್ಞೂ ಹ್ಞೂ ಹೌದು, ಇವರೇ ಅದನ್ನು ನಿರ್ದೇಶನನೂ ಮಾಡಿದ್ರು, ನಿರ್ಮಾಣನೂ ಮಾಡಿದ್ರು.
ನಿರ್ದೇಶನ ಮಾಡಿದ್ರು ಮಾಡಿದ್ರು.